ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ದ್ವಾದಶ ರಾಶಿಗಳಲ್ಲಿ ಮೂರನೇ ರಾಶಿಯಾಗಿರ್ತಕ್ಕಂತಹ ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಈ ವಾರದ ಭವಿಷ್ಯದಲ್ಲಿ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವೆಲ್ಲ ರೀತಿಯಲ್ಲಿರುತ್ತೆ ಎಂಬುದನ್ನು ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಈ ವಾರ ನವರಾತ್ರಿಯ ಮಹೋತ್ಸವ, ಈ ಒಂದು ದುರ್ಗಾ ಮಾತೆಯ ಆರಾಧನೆಯಲ್ಲಿ ಎಲ್ಲರೂ ಬ್ಯುಸಿಯಾಗಿರ್ತೀರ. ಸೊ ಆ ಮಾತೆ ತಮ್ಮೆಲ್ಲರಿಗೂ ಆಯುರ ಆರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸುತ್ತೇವೆ. ಆ ದುರ್ಗಾ ಮಾತೆ ತಮ್ಮ ಎಲ್ಲ ಕನಸುಗಳನ್ನು ಸಮಸ್ತ ಮಿಥುನ ರಾಶಿಯ ಜಾತಕರಿಗೆ ಈಡೇರಿಸುವಂಥದ್ದಾಗಲಿ ಅಂತ ಪ್ರಾರ್ಥಿಸುತ್ತೇವೆ. ಬನ್ನಿ ಹಾಗಾದರೆ ಮಿಥುನ ರಾಶಿಯವರಿಗೆ ಈ ವಾರದ ಭವಿಷ್ಯ ಹೇಗಿದೆ ಅಂತ ಹೇಳಿ. ಮೊದಲನೆಯದಾಗಿ ಖುಷಿ ವಿಚಾರ ಅಂದರೆ ಆರ್ಥಿಕವಾಗಿ ತುಂಬ ಬಲಿಷ್ಠರಾಗುವಂಥದ್ದಾಗತ್ತೆ. ನಿಂತು ಹೋಗಿರತಕ್ಕಂತಹ ಆರ್ಥಿಕ ಸಮಸ್ಯೆಗಳು ಎಲ್ಲವೂ ಪರಿಪೂರ್ಣವಾಗಿ ಪೂರ್ಣ ಫಲ ನಿಮಗೆ ಪ್ರಾಪ್ತಿಯಾಗುವಂಥದ್ದಾಗತ್ತೆ. ಹಾಗೂ ಮನೆಗೆ ಸಂಬಂಧಪಟ್ಟಂತಹ ಕೆಲಸಗಳು ಅರ್ಧಕ್ಕೆ ನಿಂತಿದ್ದರೆ ಅದು ಪೂರ್ಣ ಆಗುವಂತಹ ಯೋಗ ಕೂಡಿ ಬರುವಂಥದ್ದಾಗತ್ತೆ. ಮನೆಯಲ್ಲಿ ಇರತಕ್ಕಂತಹ ಕಿರಿಕಿರಿ ಕಡಿಮೆಯಾಗುವಂಥದ್ದಾಗತ್ತೆ. ಆಫೀಸ್ನಲ್ಲಿ ಇರತಕ್ಕಂತಹ ಕಿರಿಕಿರಿ ಕಡಿಮೆಯಾಗುವಂಥದ್ದಾಗತ್ತೆ. ವ್ಯವಹಾರಗಳಲ್ಲಿ, ವ್ಯಾಪಾರದಲ್ಲಿ ಇರತಕ್ಕಂತಹ ಕಿರಿಕಿರಿ ಕಡಿಮೆಯಾಗುವಂಥದ್ದಾಗತ್ತೆ. ಹಾಗೂ ನಿಮ್ಮ ಸುತ್ತಮುತ್ತಲಿನಲ್ಲಿರ್ತಕ್ಕಂತಹ ಕಿರಿಕಿರಿ ಕೂಡ ಕಡಿಮೆಯಾಗುತ್ತೆ. ಅಂದರೆ ಒಟ್ಟಿನಲ್ಲಿ ನಿಮ್ಮ ಜಂಜಾಟ, ಏನಂದರೆ ಟೆನ್ಷನ್ನು ಇವೆಲ್ಲವೂ ಈ ವಾರ ಇರೋದಿಲ್ಲ. ತುಂಬ ಸಂತೋಷವಾಗಿ, ಆನಂದವಾಗಿ, ನಗನಗುತ್ತಾ ವ್ಯವಹಾರವನ್ನು ಮುಗಿಸುವಂಥವರಾಗ್ತೀರಾ ಮಿಥುನ ರಾಶಿಯ ಜಾತಕರು ಈ ವಾರ ಅಂತಲೇ ಹೇಳ್ಬೋದು. ಏಕೆಂದರೆ ಹಬ್ಬದ ವಾತಾವರಣ, ಅನೇಕ ರೀತಿಯ ಸಂಬಂಧಗಳನ್ನು ನೀವು ಈ ವಾರ ಭೇಟಿಯಾಗುವಂಥದ್ದಾಗುತ್ತೆ. ಅದು ಸ್ನೇಹಿತರಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಯೋಗಕ್ಷೇಮವನ್ನು ವಿಚಾರ ಮಾಡುವಂಥದ್ದಾಗಿರ್ಬೋದು. ಈ ಎಲ್ಲವನ್ನ ಅಂಶವು ಒಳಗೊಂಡಂತೆ ನೀವು ಈ ವಾರ ತುಂಬ ಸಂತೋಷ ಪೂರ್ವಕವಾಗಿ ಇರುವಂಥ ವಾತಾವರಣ ಸೃಷ್ಟಿಯಾಗಿರುತ್ತೆ ಅಂದ್ರೂ ತಪ್ಪಾಗೋದಿಲ್ಲ. ಇನ್ನು ಈ ವಾರ ನಿಮಗೆ ಊಟದ ಯೋಗ ಕೂಡುವಂಥದ್ದಾಗತ್ತೆ. ಅಂದರೆ ಅನೇಕ ರುಚಿ ರುಚಿಯಾದ ಊಟ, ತಿಂಡಿ ತಿನಿಸುಗಳು ನಿಮಗೆ ಸಿಗುವಂಥದ್ದಾಗತ್ತೆ. ಸ್ವತಃ ಮಿಥುನ ರಾಶಿಯವರು ತುಂಬ ಊಟದ ಬ್ರಾಹ್ಮಣ, ಭೋಜನ ಪ್ರಿಯ ಅಂತ ಹೇಗೆ ಹೇಳ್ತೀವೋ ಹಾಗೆ ಮಿಥುನ ರಾಶಿಯವರಿಗೆ ಊಟ ಅಂದರೆ ಪಂಚಪ್ರಾಣ. ಊಟ ಯಾವತ್ತಿಗೂ ಇವರು ತಿರಸ್ಕಾರ ಭಾವನೆ ಮಾಡೋದಿಲ್ಲ. ತುಂಬ ಮನಸ್ಪೂರ್ವಕವಾಗಿ ಊಟ ಮಾಡುವಂಥವ್ರು ಯಾರಾದರೂ ಇದ್ದರೆ ಅದು ಮಿಥುನ ರಾಶಿ ಅಂತ ಹೇಳಿದರು ತಪ್ಪಾಗೋದಿಲ್ಲ. ಅಷ್ಟು ಸಂತೋಷಪೂರ್ವಕವಾಗಿ ಊಟವನ್ನು ಸ್ವೀಕಾರ ಮಾಡುವಂಥ ಜಾತಕರು ಮಿಥುನ ರಾಶಿಯವರು. ಹಾಗಾಗಿ ಮಿಥುನ ರಾಶಿಯವರಿಗೆ ನಾವು ಹೇಳೋದಿಷ್ಟೇ, ಈ ವಾರ ಈ ಆಲ್ರೆಡಿ ಸೋಮವಾರ ಕಳೆದಾಗಿದೆ, ಇವತ್ತು ಮಂಗಳವಾರದಿಂದ ಭಾನುವಾರದವರೆಗೂ ಎಲ್ಲೇ ನೀವು ಊಟಕ್ಕೆ ಹೋಗಿ ಒಂದು ಏಕಾದಶಿ ಬಿಟ್ಟು ಆ ಊಟದಲ್ಲಿ ದಯವಿಟ್ಟು ಚೆಲ್ಲಲು ಹೋಗಬೇಡಿ. ಎಷ್ಟೇ ಕಷ್ಟ ಇದ್ರೂ ನಿಮಗೆ ಕೇಳಿ ಹಾಕಿಸ್ಕೊಳ್ಳಿ. ಹಾಗೂ ಅನ್ನಪೂರ್ಣೇಶ್ವರಿಗೆ ಯಾವುದೇ ರೀತಿ ತಿರಸ್ಕಾರ ಭಾವನೆ ಮಾಡಬೇಡಿ. ಇದರಿಂದ ಏನಾಗುತ್ತಂದರೆ, ಮಿಥುನ ರಾಶಿಯವರಿಗೆ ಹಬ್ಬ ಹರಿದಿನಗಳಲ್ಲಿ ಚೆಲ್ಲುವುದನ್ನು ನೀವು ಕಡಿಮೆ ಮಾಡಿದರೆ ಆ ಅನ್ನಪೂರ್ಣೇಶ್ವರಿ ಮಾತೆ ನಿಮಗೆ ಸದಾ ಒಲಿಯುವಂಥಳಾಗ್ತಾಳೆ. ಅಂದರೆ ಅನ್ನಕ್ಕೆ ಕೊರತೆಯನ್ನು ನಿಮಗೆ ಕೊಡೋದೇ ಇಲ್ಲ. ಅದರಲ್ಲೂ ಹಬ್ಬ ಹರಿದಿನಗಳಲ್ಲಿ ಮನಸ್ಪೂರ್ವಕವಾಗಿ ಸ್ವೀಕಾರ ಮಾಡ್ತಾ ಇದ್ದೀರಾ, ಹೀಗಾಗಿ ಆ ತಾಯಿಯ ಆಶೀರ್ವಾದ ನಿಮಗೆ ಇರುತ್ತೆ ಅಂತ ಹೇಳ್ಬೋದು. ಇನ್ನು ಈ ವಾರ ನಿಮಗೆ ಜೀವನದಲ್ಲಿ ಕೆಲವೊಂದನ್ನು ಅಂದರೆ ವಿಧಾನಗಳನ್ನು ಬದಲಾವಣೆ ಮಾಡಿಕೊಳ್ಳುವಂಥ ವಾರ. ಅಂದರೆ ಈ ಹಬ್ಬ ದಿನ ಬಂದಿದೆ, ಸೊ ನಿಮ್ಮ ದುಶ್ಚಟಗಳನ್ನು ಈ ಒಂದು ಹಬ್ಬದಿಂದ ನಾನು ಮುಂದೆ ಒರೆಸುವುದಿಲ್ಲ ಅನ್ನೋ ಒಂದು ವಿಶ್ವಾಸ ಹಾಗೂ ಆ ದುಶ್ಚಟದಿಂದ ಮುಕ್ತಿ ಹೊಂದುವಂಥರಾಗ್ತೀರಾ. ಇನ್ನು ಅದೇ ರೀತಿಯಾಗಿ ಕೆಲವೊಂದಿಷ್ಟು ಅನಾವಶ್ಯಕ ಖರ್ಚುಗಳನ್ನು ನೀವು ಈ ವಾರ ಒಂದು ಸ್ವಲ್ಪ ಎಲ್ಲೋ ನಿಮಗೆ ಕಡಿವಾಣ ಹಾಕುವಂಥದ್ದಾಗತ್ತೆ. ಅನಾವಶ್ಯಕ ಖರ್ಚುಗಳು, ಅನಾವಶ್ಯಕ ತಿರುಗಾಟ, ಅನಾವಶ್ಯಕ ವಾದ ವಿವಾದಗಳು ಇವುಗಳಿಂದ ದೂರ ಇರುವಂಥದ್ದಾಗತ್ತೆ ಮಿಥುನ ರಾಶಿಯ ಜಾತಕರು. ಒಟ್ಟಿನಲ್ಲಿ ಈ ವಾರ ಸ್ವಲ್ಪ ಏಕಾಂಗಿಯಾಗಿ ಇರುವಂಥದ್ದಾಗತ್ತೆ. ಯಾಕೆಂದರೆ ಇಲ್ಲಿ ರಜೆ ಒಂದು, ಎರಡನೇದು ನಿಮ್ಮ ಡ್ರೀಮು ಪ್ರಾಜೆಕ್ಟ್ ಇದೆಯಲ್ಲ ಅದಕ್ಕೆ ಜಾಸ್ತಿ ಇನ್ವಾಲ್ವ್ ಆಗ್ತೀರಾ ಈ ವಾರ. ಅಂದರೆ ನಿಮ್ಮದೇ ಆದಂಥ ಒಂದು ಡ್ರೀಮ್ ಇದೆ, ಎಲ್ಲೋ ಒಂದು ಮನೆ ಕಟ್ಟಬೇಕು, ಎಲ್ಲೋ ಒಂದು ಬಿಸ್ನೆಸ್ನಿಗೆ ಸ್ಟ್ಯಾಂಡ್ ಮಾಡಬೇಕು, ಎಲ್ಲೋ ನಮ್ಮ ಲೈಫನ್ನು ಲೀಡ್ ಮಾಡುವಂಥ ಹಂತಕ್ಕೆ ಹೋಗ್ತಾ ಇದ್ದೀವಿ. ಹೀಗಾಗಿ ಆ ಲೀಡಿಗೆ ಬೇಕಾಗಿರ್ತಕ್ಕಂತಹ ಕೆಲವು ಪಾಯಿಂಟ್ಸ್ಗಳಿಗೆ ನಿಮ್ಮ ಸಮಯನ ವಿನಿಯೋಗ ಮಾಡ್ತೀರಾ. ಹೀಗಾಗಿ ಏಕಾಂಗಿ ಅಂದರೆ ಅವುಗಳಿಗೆ ಬೇಕಾಗಿರ್ತಕ್ಕಂತಹ ಕೆಲವು ಕಂಟೆಂಟ್ ಅಂತಿರಲ್ಲ, ಅದು ಹುಡ್ಕೊಂಡು ಹೋಗ್ತೀರಾ. ಹೀಗಾಗಿ ಏಕಾಂಗಿ ಈ ವಾರ ಜಾಸ್ತಿ ಇರುತ್ತೆ ಮಿಥುನ ರಾಶಿಯ ಜಾತಕರಿಗೆ ಅಂದ್ಬಿಡು. ಇನ್ನು ಮನೆಯಲ್ಲಿ ಸ್ವಲ್ಪ ನಿಮ್ಮ ಬಗ್ಗೆ ಅತಿಯಾದ ಕೆಲಸ ನೀವು ಮಾಡ್ತಾ ಇರೋದ್ರಿಂದ ಎಲ್ಲೋ ಅವರಿಗೆ ಮಗ ಯಾಕೆ ಅಥವಾ ಮಗಳು ಯಾಕೆ ಈ ರೀತಿ ವರ್ತನೆ ಮಾಡ್ತಾ ಇದ್ದಾಳೆ, ಸರಿಯಾಗಿ ಊಟ ಮಾಡ್ತಾ ಇಲ್ಲ, ಸರಿಯಾಗಿ ನಿದ್ದೆ ಮಾಡ್ತಾ ಇಲ್ಲ, ಅಥವಾ ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ ಅಂತ ನಿಮ್ಮನ್ನು ವಿಚಾರ ಮಾಡಿಕೊಳ್ತಾರೆ. ಮನೆಯಲ್ಲಿರ್ತಕ್ಕಂಥ ಹಿರಿ ಜೀವಿಗಳಾಗಿರ್ಬೋದು, ಅಥವಾ ನಿಮ್ಮ ಹೆಂಡತಿ, ಗಂಡ, ಅಣ್ಣ, ತಮ್ಮ, ಅತ್ತಿಗೆ ಯಾರಾದರೂ ಸರಿ ನಿಮ್ಮನ್ನು ಪ್ರೀತಿ ಮಾಡುವಂಥವ್ರು ಕೇಳ್ತಾರೆ, ಯಾಕೆ, ಏನಾಗಿದೆ, ಏನಿದೆ, ಏನು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದೆಯಾ ಅಂತ ಕೇಳುವಂಥವ್ರಾಗ್ತಾರೆ. ಆದರೆ ನಿಮ್ಮದು ಯಾವುದೋ ಸಮಸ್ಯೆ ಈ ವಾರ ಅಂತೂ ಇಲ್ಲ, ಬಟ್ ನಿಮ್ಮ ಡ್ರೀಮ್ ಪ್ರಾಜೆಕ್ಟಿಗೆ ನೀವು ಇನ್ವಾಲ್ವ್ ಆಗಿರೋದ್ರಿಂದ ಅವ್ರಿಗೆ ಗೊತ್ತಿಲ್ಲ. ಯಾಕೆಂದರೆ ನಿಮ್ಮದೆಲ್ಲ ಸೀಕ್ರೆಟ್ ಅಲ್ಲ, ಯಾರಿಗೂ ನೀವು ಹೇಳೋದಿಲ್ಲ. ಸೊ ಹಾಗಾಗಿ ಅವರಿಗೆಲ್ಲೋ ನಿಮ್ಮ ಬಗ್ಗೆ ಎಲ್ಲೋ ಮಗ ಏನೋ ಮಾಡ್ಕೊಂಡಿದ್ದಾನೆ ಅನ್ನೋ ಒಂದು ಚಿಂತನೆ ಪಾಪ ಆರೋಗ್ಯ ಕೊರಗು. ಹಾಗಾಗಿ ನಾವು ಹೇಳೋದಿಷ್ಟೇ, ಆ ವಿಷಯವನ್ನು ತಿಳಿಸೋದಾದರೆ ತಿಳಿಸ್ಬಿಡಿ. ಸುಮ್ಮನೆ ಪಾಪ ಅವರಿಗೆ ತೊಂದರೆ ಕೊಟ್ಟು ನೀವು ಯಾವುದೋ ಒಂದು ಕ್ಯೂರಿಯಾಸಿಟಿಯಲ್ಲಿ ಮಾಡ್ತಾ ಇದ್ದರೆ ಆ ಪಾಪ ವಯಸ್ಸಾದಂತಹ ತಂದೆ ತಾಯಿಗಳು ಅಥವಾ ವಯಸ್ಸಾದಂತಹ ಅಣ್ಣ ತಮ್ಮ ಯಾರೇ ಆಗಿರಲಿ ಅವರಿಗೂ ಬೇಜಾರಲ್ಲ. ನೀವು ಏನೋ ಹೇಳ್ದೇ ಇದ್ದಾಗ, ಊಟ ಸರಿಯಾಗಿ ಮಾಡದೇ ಇದ್ದಾಗ, ಅಥವಾ ಏನೋ ಒಂದು ಕೆಲಸದಲ್ಲಿ ಮಗ್ನರಾಗಿದ್ದಾಗ ಏನೋ ನಂಗೆ ತಿಳಿಸ್ತಾ ಇಲ್ಲ ಅನ್ನೋ ಒಂದು ಕೊರಗು ಅವರಲ್ಲಿ ಕಾಣಿಸ್ಬಾರ್ದು. ಹಾಗಾಗಿ ಸಾಧ್ಯವಾದರೆ ತಿಳಿಸಿ. ನೀವು ಸೀಕ್ರೆಟ್ ಮಾಡ್ತಾಯಿದ್ದರೆ ಅವ್ರಿಗೆ ಹೇಳಿ, ಇಲ್ಲ ನಂದು ಆಫೀಸ್ ವರ್ಕ್ ಇದೆ, ಒಂದಿಷ್ಟು ದಿನ ನನಗೆ ಟೈಮ್ ಬೇಕಾಗುತ್ತೆ, ದಯವಿಟ್ಟು ಅನ್ಯಥಾ ತಪ್ಪು ಭಾವಿಸಬೇಡಿ ಅಂತ ಅವ್ರಿಗೆ ತಿಳಿಸ್ಬಿಟ್ರೆ ಅವ್ರು ನಿಮ್ಮ ವಿಷಯಕ್ಕೆ ತಲೆ ಹಾಕೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಈ ವಾರ ಇನ್ನೊಂದು ಏನಾಗುತ್ತೆ ಅಂದರೆ ಮದುವೆ ಯೋಗ ಕೂಡಿ ಬರ್ತಾ ಇದೆ ಮಿಥುನ ರಾಶಿಯವರು. ಅಂದರೆ ಯಾರೆಲ್ಲ ವಯಸ್ಸಾದಂತಹ ಜಾತಕರಿದ್ದೀರಾ, ಅದು ಹೆಣ್ಣಿರಲಿ ಗಂಡಿರಲಿ, ಸೊ ಮದುವೆಯ ಒಂದು ವಯಸ್ಸಿಗೆ ಬಂದಂತಹವರು, ಸೊ ಅವರಿಗೆ ಈ ವಾರ ಒಂದಿಷ್ಟು ಮದುವೆ ಯೋಗ ಅಥವಾ ಎಂಗೇಜ್ಮೆಂಟ್ ಅಂತಿರಲ್ಲ ಅದಾದ್ರೂ ಆಗ್ಬೋದು, ಅಥವಾ ಮಾತುಕತೆ ಅಂತ ಹೇಳ್ತಿರಲ್ಲ ನೋಡುವಂಥದ್ದಾಗ್ಬೋದು, ಅಥವಾ ನೋಡಿ ಫಿಕ್ಸ್ ಆಗುವಂಥದ್ದಾಗ್ಬೋದು, ಅಥವಾ ನೋಡಿ ಇಮಿಡಿಯೇಟ್ಲಿ ಮದುವೆನೂ ಆಗ್ಬೋದು. ಅಂದರೆ ದಿಢೀರಾಗಿ ಕೆಲವೊಂದಿಷ್ಟು ನಿರ್ಣಯಗಳನ್ನು ಈ ವಾರ ಮಿಥುನ ರಾಶಿಯ ಜಾತಕರಿಗೆ ಸಿಗುವಂಥದ್ದಾಗುತ್ತೆ. ಅಂದರೆ ಒಂದು ರೀತಿ ದಿಢೀರ್ ಪ್ರಯಾಣ, ದಿಢೀರ್ ನಿರ್ಣಯ, ದಿಢೀರ್ ನಿಶ್ಚಯ. ಹೀಗಾಗಿ ಮಿಥುನ ರಾಶಿಯವರಿಗೆ ಈ ವಾರ ಸ್ವಲ್ಪ ಯೋಗ ಖಂಡಿತವಾಗಿ ಇದೆ. ಒಂದು ಎಚ್ಚರಿಕೆ ಅಂತ ಹೇಳೋದಾದರೆ, ಗಂಡ ಹೆಂಡತಿಯ ಮಧ್ಯೆ ಸ್ವಲ್ಪ ಕ್ಲ್ಯಾಶ್ ಆಗುತ್ತೆ, ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ, ಬಟ್ ದೊಡ್ಡ ಪ್ರಮಾಣದಲ್ಲಿ ನೀವು ಮುಂದುವರ್ಸ್ಕೊಂಡು ಹೋಗಬೇಡಿ. ನಿಮಗೆ ಹೇಳ್ತಾ ಇರೋದು ಎಚ್ಚರಿಕೆ ಅಂತಾದರೂ ತಿಳ್ಕೊಳ್ಳಿ, ಅಲರ್ಟ್ ಅಂತಾದರೂ ತಿಳ್ಕೊಳ್ಳಿ. ಸೊ ಒಂದು ಸ್ವಲ್ಪ ಎಲ್ಲಾದರೂ ಕ್ಲ್ಯಾಶ್ ಅಂದರೆ ಯಾರಾದರೂ ಒಬ್ಬರು ಸೈಲೆಂಟ್ ಆಗಿಬಿಡಿ ಅಷ್ಟೇ, ಮುಗ್ದಾಯ್ತು. ಅವ್ರು ಹೇಳೋರು ಹೇಳ್ತಾ ಇರ್ತಾರೆ, ಎಷ್ಟಂತ ಹೇಳ್ತಾರೆ, ಒಂದು 5 ನಿಮಿಷ 10 ನಿಮಿಷ ಅಷ್ಟೇ. ಆಮೇಲೆ ಯಾರಿಗೆ ಹೇಳ್ತಾರೆ, ನೀವೇ ಇಲ್ಲ ಅಂದಮೇಲೆ ಯಾರಿಗೆ ಹೇಳ್ತಾರೆ ಅಷ್ಟೇ. ಆಮೇಲೆ ಒಂದು ಹಾಫ್ ಆನ್ ಅವರ್ ಬಿಟ್ಟು ಬನ್ನಿ ಅಷ್ಟೇ. ಆ ಒಂದು ಜಾಗ ನಿಮಗೆ ಗೊತ್ತಾಯ್ತಾ, ಏನೋ ಇದು ಬೇರೆ ರಾಂಗ್ ಹೋಗ್ತಾ ಇದೆ ಅಂದಾಗ ಜಾಗ ಖಾಲಿ ಮಾಡಿಬಿಡಿ. ಅವರು ಅವ್ರ ಪಾಡಿಗೆ ಅವ್ರು ಏನೇನೋ ಹೇಳ್ತಾ ಇರ್ತಾರೆ, ಆಮೇಲೆ ನೋಡ್ತಾರೆ ಯಾರೂ ಇಲ್ಲ, ಅಯ್ಯೋ ನಾನು ಯಾರಿಗೆ ಹೇಳಿದ್ನೋ ಏನೋ ಅಂತೇಳಿ ಅವರವರ ತಲೆ ಹೊಡ್ಕೊಂಡು ಸುಮ್ಮನೆ ಆಗ್ಬಿಡ್ತಾರೆ. ಹಾಗಾಗಿ ಗಂಡ ಹೆಂಡತಿಯಲ್ಲಿ ಏನಾದರೂ ಮನಸ್ತಾಪ ಬಂದದ್ದೇ ಆದಲ್ಲಿ ದಯವಿಟ್ಟು ಯಾರಾದರೂ ಒಬ್ಬರು ಜಾಗ ಖಾಲಿ ಮಾಡಿಬಿಡಿ ಅಷ್ಟೇ, ಮುಗಿದಾಯ್ತು. ಸೊ ಅದು ಬಿಟ್ಟರೆ ಇನ್ನು ಯಾವುದೇ ರೀತಿ ತೊಂದರೆ ಈ ವಾರ ಮಿಥುನ ರಾಶಿಯವರಿಗೆ ಕಾಣೋದು. ಆ ದುರ್ಗಾ ಮಾತೆ ಆಶೀರ್ವಾದ ಸದಾ ನಿಮಗೆ ಇದೇ ರೀತಿ ಇರಲಿ ಅಂತ ನಾವು ಕೂಡ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಮಿಥುನ ರಾಶಿಯ ಜಾತಕರಿಗೆ ಅದು ಮದುವೆ ಕೂಡುವಂಥದ್ದಾಗ್ಬೋದು, ಜಾಬಿಗೆ ಸಂಬಂಧಪಟ್ಟಂಥದ್ದಾಗ್ಬೋದು, ವ್ಯಾಪಾರಕ್ಕೆ ಸಂಬಂಧಪಟ್ಟಂಥದ್ದಾಗ್ಬೋದು, ಎಂಟೈರ್ ಲೈಫಿಗೆ ಸಂಬಂಧಪಟ್ಟಂಥದ್ದಾಗ್ಬೋದು. ಈ ವಾರ ನೀವೇನು ಮಾಡಿ, ಒಂದು 9 ಲಲಿತ ಸಹಸ್ರನಾಮ ಬುಕ್ಕನ್ನು ನೀವು ದಾನವಾಗಿ ನೀಡಿ. ಯಾರು ಓದ್ತಾರೋ, ವಯಸ್ಸಾದವರಾದರೂ ಸರಿ, ವಯಸ್ಕರಾದರೂ ಸರಿ, ಹೆಣ್ಮಗು ಆದರೂ ಸರಿ, ಗಂಡು ಮಗು ಆದರೂ ಸರಿ, ಯಾರಿಗೆ ಪಾರಾಯಣ ಮಾಡ್ತಾರೋ ನಿತ್ಯ ಲಲಿತ ಸಹಸ್ರನಾಮ, ಅದು ಇಂಗ್ಲೀಷಲ್ಲಿರಲಿ, ಹಿಂದಿಯಲ್ಲಿರಲಿ, ಕನ್ನಡದಲ್ಲಿರಲಿ, ತೆಲುಗಲ್ಲಿರಲಿ, ಅವರಿಗೆ ಯಾವ ಲ್ಯಾಂಗ್ವೇಜ್ ಕಂಫರ್ಟೇಬಲ್ ಆ ಲ್ಯಾಂಗ್ವೇಜ್ ಆದ್ರೂ ಸರಿಯೇ. ಸೊ ನೀವೇನು ಮಾಡಿ, 9 ಲಲಿತ ಸಹಸ್ರನಾಮ ಬುಕ್ಕನ್ನು ಯಥಾಭಕ್ತಿ ಯಥಾಶಕ್ತಿ ಅದರ ಜೊತೆ ದಕ್ಷಿಣೆಯನ್ನು ಇಟ್ಟು ನೀವು ದಾನವಾಗಿ ನೀಡಿ. ಇದರಿಂದ ಆ ದುರ್ಗಾ ಮಾತೆಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುತ್ತೆ. ಹಾಗೂ ನೀವು ಕೊಟ್ಟಿರ್ತಕ್ಕಂಥ ಬುಕ್ಕು ಅವರೇನಾದರೂ ಅದರಿಂದ ಪಾರಾಯಣ ಮಾಡಿದ್ದೇ ಆದಲ್ಲಿ, ಅಂದರೆ ಆ ಸ್ತೋತ್ರವನ್ನು ಪಠಣೆ ಮಾಡಿದ್ದೇ ಆದಲ್ಲಿ, ಅದರಲ್ಲಿ ಪುಣ್ಯವೂ ಕೂಡ ನಿಮಗೂ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಈ ವಾರ ದುರ್ಗಾ ಮಾತೆಯ ದರ್ಶನ ಮಾಡ್ಕೊಂಡು ಬನ್ನಿ. ಕುಂಕುಮಾರ್ಚನೆ ಆದರೆ ಕುಂಕುಮಾರ್ಚನೆ ಮಾಡಿಸಿ, ಅಥವಾ ದೀಪೋತ್ಸವ ಸೇವೆ ಆದರೆ ದೀಪೋತ್ಸವ, ಅಥವಾ ನಿಮ್ಮ ಯಥಾಭಕ್ತಿ ಯಥಾಶಕ್ತಿ ಏನಾದರೂ ಸೇವೆ ಮಾಡಿಸಿ ನಿಮ್ಮ ಮನೆ ಹತ್ತಿರ ಅಥವಾ ಆಫೀಸ್ನ ಹತ್ತಿರ ಇರ್ತಕ್ಕಂಥ ದುರ್ಗಾ ಮಾತೆಯ ದರ್ಶನವನ್ನು ಮಾಡ್ಕೊಳ್ಳಿ. ಇಲ್ಲ ಅಮ್ಮನವರ ದೇವಸ್ಥಾನ, ತುಂಬ ಅಮ್ಮನವರ ದೇವಸ್ಥಾನ ಇದೆ. ಸೊ ಆ ಅಮ್ಮನವರ ದೇವಸ್ಥಾನ ದರ್ಶನ ಮಾಡ್ಕೊಂಡು ಬನ್ನಿ, ನಿಮಗೆ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ವಾರದ ಮಿಥುನ ರಾಶಿಯ ಭವಿಷ್ಯ. ಸೊ ಈ ಒಂದು ಭವಿಷ್ಯ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಮ್ಮ SSP YouTube ಚಾನಲನ್ನು ಬೆಂಬಲಿಸಿ ಅಂತ ಹೇಳ್ತಾ ಇದ್ದೀವಿ. ಇನ್ನು ಅದೇ ರೀತಿಯಾಗಿ ಎಲ್ಲ ಸಮಸ್ತ ಮಿಥುನ ರಾಶಿಯ ಜಾತಕರಿಗೆ ಈ ನವರಾತ್ರಿ 2025 ದಸರಾ ಹಬ್ಬದ ಶುಭಾಶಯಗಳು ಹಾಗೂ ವಿಜಯದಶಮಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಆ ತಾಯಿ ಚಾಮುಂಡೇಶ್ವರಿ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಹಾಗೂ ಐಶ್ವರ್ಯ ದೇವಿ ನಿಮಗೆ ಸದಾ ಸಂಪತ್ತು ಭರಿತವಾದ ವಿಚಾರಧಾರೆಗಳು, ಸಂಪತ್ಭರಿತವಾದ ಆರ್ಥಿಕ ವಿಚಾರಧಾರೆಗಳು ಈಡೇರಿಸುವಂಥದ್ದಾಗಿರಲಿ ಅಂತ ಪ್ರಾರ್ಥಿಸುತ್ತಾ, ತಮಗೆ ಈ ಒಂದು ವಾರ ಶುಭಪ್ರದವಾಗಿರಲಿ, ಮಂಗಳಪ್ರದವಾಗಿರಲಿ ಮತ್ತು ಜಯಪ್ರದವಾಗಿರಲಿ ಅಂತ ಪ್ರಾರ್ಥಿಸುತ್ತಾ ಶುಭವಾಗಲಿ, ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.